ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಇಲ್ಲಿ ಅಡಿಕೆ ಹೆಕ್ಕಲಿಕ್ಕೆ ಬಂದೆ ನೋಡಿ. ರೋಗಕ್ಕೆಲ್ಲ ಬೀಳೋದು ಅಡಿಕೆ, ಅಂದರೆ ಮಳೆ ಜಾಸ್ತಿ ಆಯ್ತಲ್ಲ, ಹಾಗಾಗಿ ನೋಡಿ ಈ ಥರ ಬೀಳ್ತದೆ. ತುಂಬಾ ಇತ್ತು ಇಲ್ಲಿ ನೋಡಿ. ಅಡಿಕೆಗೆ ರೋಗ ಬಂದೆಲ್ಲ ಬೀಳ್ತದೆ ನೋಡಿ. ಎಷ್ಟೆಷ್ಟು ದೊಡ್ಡ ಅಡಿಕೆ ಬಿದ್ದಿದೆ ನೋಡಿ. ಇದೆಲ್ಲ ರೋಗಕ್ಕೆ ಬೀಳೋದು ಇದು. ಕೀಟನಾಶಕ ಹಚ್ಚಿದ್ರು ನೋಡಿ ಹೀಗೆ ಬೀಳ್ತದೆ ನೋಡಿ. ಒಂದು ಮಾತ್ರ ಹಣ್ಣಾದ ಅಡಿಕೆ ಇದೆ, ಎಲ್ಲ ರೋಗದ ಅಡಿಕೆ ಇದು. ಅದಂದರೆ ಮಳೆ ಜೋರಿತ್ತು, ಎಷ್ಟೇ ಕೀಟನಾಶಕ ಹಚ್ಚಿದ್ರು ಬೀಳ್ತದೆ. ವೀಳ್ಯದೆಲೆ ಹೇಗೆ ಹೋಗಿದೆ ನೋಡಿ, ಎಷ್ಟು ಇದೆ ಅಡಿಕೆ ಮರದಲ್ಲಿ ವೀಳ್ಯದೆಲೆ ತುಂಬ ಇದೆ, ಮೇಲ್ಗಡೆ ತನಕ ಹೋಗಿದೆ. ನಾಲ್ಕು ಐದು ಮರದಲ್ಲಿದೆ ಇದು. ನಮಗೆ ತೆಗಿಲಿಕ್ಕೆ ಆಗುದಿಲ್ಲಲ್ಲ, ಮೇಲೆ ಹೋಗಬೇಕು ನೋಡಿ. ಕೆಳಗಡೆ ಇಲ್ಲ, ಕೆಳಗಡೆ ಇದ್ದದನ್ನೆಲ್ಲ ತೆಗೆದಿದ್ದಾರೆ. ನೋಡುವಾಗ ಇದು ಕಾಳು ಮೆಣಸಿನ ಗಿಡದ ಹಾಗೆ ಇದೆ ನೋಡಿ. ಅದರ ಬಳ್ಳಿ ಹೀಗೇನಲ್ವ ಹೋಗುದು, ಆ ಥರನೇ ಇದೆ. ಎಲ್ಲ ವೀಳ್ಯದೆಲೆ ಇದು.
ಇದು ಮಾತ್ರ ಕಾಳುಮೆಣಸಿನ ಗಿಡ ಬಳ್ಳಿ. ಇದೆಲ್ಲ ಕಾಳುಮೆಣಸಿನ ಬಳ್ಳಿ. ಆದರೆ ಇದು ವೀಳ್ಯದೆಲೆ ನೋಡಿ ಎಷ್ಟು ಇದೆ. ಈ ಥರ ಒಣಗಲಿಕ್ಕೆ ಹಾಕಿದ್ದಾರೆ ನೋಡಿ, ಎಲ್ಲ ತೆಗೆದು ಬಿಸಿಲಿಗೆ ಹಾಕಿದ್ದು ರೋಗದ ಅಡಿಕೆ. ಇನ್ನೂ ತುಂಬಾ ಇದೆ, ನಾನು ಇಷ್ಟೇ ಹೆಕ್ಕಿದ್ದು. ನನಗೆ ಅಂದರೆ ಸ್ಕೂಲಿಗೆ ಹೋಗಲಿಕ್ಕೆ ಇದೆಯಲ್ಲ, ಹಾಗಾಗಿ ಟೈಮ್ ಇರೋದಿಲ್ಲ. ಓಕೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.